ಇದನ್ನ ಮತ್ತೊಂದು ಬಾಗ್ಲ ಬಿಟ್ಟು ಎಲ್ಲಿ ಹೋಗುದಿಲ್ಲ ಅಂತಿದ್ರಾಗ ಒಳಗಿನ ಬೆಲ್ಲ ಎಲ್ಲಿ ಹೋತ? ಮನಿ ಅಂತಲೇ ನೋಡಿದ್ರ ಯಾರು ಕಾಣುವಲ್ರ. ಈ ನಮ್ಮ ಅತ್ತಿನ ಕೇಳ್ಬೇಕಂದ್ರ ಯಾಕಂತ ಕೇಳ್ತಾಳ. ಬೆಲ್ಲ ಹೋಗಿದ್ ಗೊತ್ತಾದ್ರ ಮುಗ್ದ ಹೋತ. ಮುಂದಿನ ಪಂಚಮಿ ಬರಮಟನು ನನ್ನ ಹರಿಪಲ್ಯನ ಮಾಡ್ತಾಳ. ನೋಡ್ತೀಯ, ಒಂದ್ ಹುಟ್ಟು ಹುಳ ಇಲ್ಲ ನಮ್ಮ ಅತ್ತಿ ಬಿಟ್ಟು. ಬೆಲ್ಲ ಹೋಗುದರ ಎಲ್ಲಿ ಹೋತ? ಲಕ್ಷ್ಮವ್ವ, ಹಾಯ್ತಿ ಯಾಕ ಏನ್ರ ಕಾಕೊಂಡಿಯ? ಏನ್ ಹುಡ್ಕೊಂತ ಹೊಂಟಿ? ಆ, ಏನಿಲ್ಲ, ಆ, ಒಲಿ ಮುಂದೆ ಕುಂತು ಕುಂತು ಯಾಕ ಒಟ್ಟು ಜಳ ಆಗ ಕುಂತಿತ್ತ ಗಾಳಿಗೆ ಒಟ್ಟು ಹೊರಗ್ ಬನ್ನಿ. ಹಿಂಗನ? ಹ್ಮ್, ಬೇಷಾತ್ ಬಿಡು. ಒಟ್ಟು ಇಲ್ಲೇ ಬಾಗಲ ನಿಂದರು. ದೇ ತೆಂಗಿನಕಾಯಿ ಗಾಳಿಗೆ ಬೀಳಾಕ್ ಕುಂತಾವು, ಯಾರ ದಾರಿಗೆ ಹೋಗೋರು ತಗೊಂಡ್ ಹೋಗ್ಬಿಡ್ತಾರ. ನಾ ಒಟ್ಟು ಹಿತ್ತಲಾಗ ಕಾಲ್ ಮಾಡ್ದು ಬರ್ತಾನಿ. ನಾ ಬರ ಮಟ ಇಲ್ಲೇ ನಿಂದ್ರು, ಹಿಂದಗಡೆ ಉಂಡಿ ಕಟ್ಟಕ ಒಳಗ್ ಹೋಗುವಂತಿ. ಹ್ಞೂ, ಆತ್ ತಗೋೈತಿ. ಅಂದಂಗ ಲಕ್ಷ್ಮವ್ವ, ಪಾರವ್ವ ಹಿಂಗ ಬಂದಕ್ಕೆ ಹಂಗ ಹೋದ್ಲಲ್ಲ? ಬಂತಡಿ. ಅಂದ್ರ ಇದೆಲ್ಲ ಆ ಜಿಬ್ಬ ಪಾರಿ ಕೆಲಸ. ರೇಣವ, ಮೀನಾಕ್ಷಿ, ಪಾತವ ಮೂರು ಮಂದಿ ಕೂಡಿ ಎಲ್ಲಿ ಹೊಂಟೇವಿ? ಎಲ್ಲ ಹೋಗ್ಬೇಕ ಲಕ್ಷ್ಮಕ್ಕ ಮನಿ ಬಿಟ್ಟು. ಆ ಪಟ ಪಟ ಪಾರಿ ಏನ್ ಮಾಡ್ಯಾಳ ಗೊತ್ತನ? ಯವ್ವ ಲಕ್ಷ್ಮಕ್ಕ, ನಮ್ಮ ಅತ್ತೆರ ಅಳತಿ ಮೇಲೆ ಸಂತಿ ಕೊಟ್ಟಾಳ ಉಂಡಿ ಕಟ್ಟಾಕ. ಈ ಪಾರಕ್ಕ ಹಂಗ ಏನಾತ್ಲೆ ವಾರೆ ಆತನ ಅಂತ ಅನ್ಕೋಂತ ಬಂದು ಮನ್ಯಾಗಿಂದ ಓಟು ಪೈಗೆ ಲಕ್ಷ್ಮೀ ಅಕ್ಕ ನಮ್ದಕ್ಕ ಬಿ ಶೇಂಗಾ ಸ್ವಲ್ಪ ಆರ್ಲಿ ಅಂತ ಕಿಟಕಿಯಾಗ ಹೊರದ ಇಟ್ಟಾರು. ಪಾರಂದು ಅಕ್ಕ ಕೈ ಹಾಕಿ ಹಾಕಿ ಎಲ್ಲಾ ಶೇಂಗಾ ತಗೊಂಡು ಹೋಗ್ಯಾರು. ವೀಕ್ಷಕರ, ಹಳ್ಳಿ ಹೆಂಗಸರ ಉಂಡಿ ಅವಾಂತರ ನೋಡಿದ್ರಲ್ಲ? ಈ ವಿಡಿಯೋನ ಪೂರ್ತಿ ನೋಡಕ U K Hubballi comedy cartoon ನಮ್ಮ ಹೊಸ ಚಾನೆಲ್ ನಲ್ಲಿ ದಯಮಾಡಿ ಎಲ್ಲರೂ ನೋಡ್ರಿ. ಹಂಗ ಆ ಹೊಸ ಚಾನೆಲ್ಗೂ ಕೂಡ ನಿಮ್ದೊಂದು ಸಬ್ಸ್ಕ್ರೈಬ್ ಕೊಡ್ರಿ ಸ್ನೇಹಿತರೆ.
ತಿರ್ಕ ಲೇ ತಿರ್ಕ್ಯಾ, ಯಪ್ಪ ಏನು ಬಾರ್ಲಿ ಇಲ್ಲಿ. ನಿನ್ನವನ ನನಗೆ ಬರೋ ಸಿಟ್ಟಿಗೆ ನಿನ್ನ ಇಲ್ಲೇ ಕೈ ಕಾಲು ಮುರಿದು ಕುಂದರ್ಸ್ಬೇಕನ್ಸಾಕತ್ತತಿ. ಯಪ್ಪ ತೆಪ್ಪಾಗೈತೆ ಅಂತ ಆಗಲೇ ಕೇಳ್ಕೊಂಡೇನಿ, ಮತ್ತ್ಯಾಕ ನನ್ನ ಕೈಕಾಲು ಮುರಿತಿದಿ? ತಿರ್ಕ ಸುಳ್ಳು ಹೇಳ್ಬೇಡ, ಕರೆ ಹೇಳ. ಆ ಗಿರ್ಜವ್ವ ಯಾರ ನೋಡ, ಇರೋ ಸತ್ಯ ಹೇಳ. ನೀ ಏನಾರ ಸುಳ್ಳು ಹೇಳಿದಿ ನಿನಗೆ ಈ ಮನ್ಯಾಗ ಜಾಗ ಇಲ್ಲ. ಅಂದ್ರ ಯಪ್ಪ ನಿನಗೆಲ್ಲ ವಿಷಯ ಗೊತ್ತಾಗೈತಿ, ಗೊತ್ತು ಮಾಡ್ಕೊಂಡ ನಿನ್ ಹೇಳೋದು ಕೇಳಾಕ ಬಂದನಿ.
ರೀ ನೀವು ಬಂದ್ರೆ ನಾಲ್ಕು ಮಂದಿ ಕೇಳ್ಕೊಂಡು ಭೇಟಿಯಾಗಿ ವಿಷಯ ತಿಳಿಸಿ ಕರ್ಕೊಂಡು ಬರ್ತೇನನ್ರಿ. ಒಬ್ರ ಬಂದಿರಲ್ಲ, ಯಾಕಾಗೋದಾಕ್ ಬಿಡು. ಬಡ ಬಡ ಆರತಿ ಮಾಡಿ ಇಬ್ಬರನ್ನು ಒಳಗ್ ಕರ್ಕೊಂಡೇವಿ. ಆಗಿದ್ದಾತ್ ಬಿಡು ಮಾರಾಯ, ನಾವ ಬೇಕಾಗಿ ಕನ್ನೆ ಹುಡುಕಿದ್ರು ಇಂಥ ಹುಡುಗಿ ಸಿಕ್ತಿದ್ದಿಲ್ಲ. ದಿನಾ ಬೆಳಗ್ ಹರದ್ರ ಮದ್ವಿ ಮಾಡ್ಕೋ ಮಾಡ್ಕೋ ಅಂತ ಗಂಟು ಬೀಳ್ತಿದ್ವಿ. ಇವ ನೋಡಿದ್ರ ಮದ್ವಿ ವಲ್ಲೆ ವಲ್ಲೆ ಅಂದು ಮಾಡ್ಕೊಂಡ ಬಂದಲ್ಲ, ಚಿಂತೆ ಬಿಡ್ತು.
ರೀ ಯಾಕ್ರಿ ತಿರ್ಕಪ್ಪನ ಮೇಲೆ ಯಾಕೆ ಕೈ ಮಾಡಿದ್ರಿ? ಅಷ್ಟಕ್ಕೂ ಅವ ಏನ ಅಂತ ದೊಡ್ಡ ಅಪರಾಧ ಮಾಡ್ಯಾನ?
ಲೇ ಲೇ ನಿನ್ನ ಅವನ ಚಿಂತಿ ಬಿಡಿಸಿದ ಮಗ ಅಂದೆಲ್ಲ, ಮತ್ತಟ ಚಿಂತಿ ಹಿಡ್ಸ ಸುಳೆ ಮಗ ಇವ. ಇವನ ಮನಿ ಒಳಗ ಕರ್ಕೋಬಾರ್ದಿತ್ ನಾವು. ಏನ ಅದ ತೆಪ್ಪು ಮಾಡಿದ್ದು. ನಿನಗ ಈ ಮನ್ಯಾಗ ಜಾಗ ಇಲ್ಲ, ಸರಳ ಈ ಮನಿ ಖಾಲಿ ಮಾಡಿ ನಡಿ. ಯಪ್ಪ, ನಾನು ಅಂತ ದೊಡ್ಡ ತಪ್ಪು ಏನ್ ಮಾಡೀನಿ? ಈ ಮನಿ ಬಿಟ್ಟು ಹೋಗ ಅಂತದ ಏನ್ ಮಾಡೀನಿ ತಪ್ಪು ಅಂತ ನನ್ನ ಎದುರಿಗೆ ನಿಂತು ಮಾತಾಡ್ತೀನಿ. ತಪ್ಪು ಏನ್ ಮಾಡಿ ಅಂತ ನಿನಗ ಗೊತ್ತಿಲ್ಲ? ನನಗ್ ಗೊತ್ತಿದ್ದಿದ್ ಪ್ರಕಾರ ನಾ ಯಾವ ತಪ್ಪು ಮಾಡಿಲ್ಲ. ಇವ್ ನಾವು ನೀವ ಎಂತ ಕೆಲಸ ಮಾಡ್ಯಾನ ಗೊತ್ತಾ ನಿನಗ? ಹೋಗಿ ಹೋಗಿ ನಮ್ಮಲ್ಲವನ್ ಕೊಟ್ಟೇವಲ್ಲ, ಅವ್ರನ್ನ ಅದ್ನಿನ ಮದ್ವಿ ಮಾಡ್ಕೊಂಡ್ ಬಂದಾನ.
ಮಲ್ಲವನ್ನಾಜ್ಞ?
ಹ್ಮ್, ಆಕಿ ಮದುವೆ ಆಗಿ ಗಂಡ ತೀರ್ಕೊಂಡನಂತ. ಅದಕ್ಕ ರಾಜನ್ ಗೌಡ ಮನ್ಯಾಗ ತಂಗಿ ಕರ್ಕೊಂಡು ಬಂದ್ ಇಟ್ಕೊಂಡಿದ್ನಂತ. ಹೊಕ್ಕಿನ ಮದ್ವಿ ಮಾಡಿ ಕರ್ಕೊಂಡು ಬಂದಾನಿವ ಭೋಸಡಿ ಮಗ.
ಅದಕ್ಕ ಅಂತಾನಿ ಇದ್ರ ಮಸಡಿಗೆ ಶ್ರೀಮಂತರ ಮಣಿ ಕನ್ಯೆ ಎಲ್ಲಿ ಸಿಗ್ಬೇಕು ಅಂತ.
ಊರಾಗ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿದ್ನ.
ತಿರ್ಕಪ್ಪ, ನಿಮ್ಮಪ್ಪ ಹೇಳೋದು ಖರೇನ? ತಿರ್ಕಪ್ಪ, ನೀನ ತಿಳುವಳಿಕೆಯ ಮಾದಾನ ಅಂತ ಅನ್ಕೊಂಡಿದ್ನಿ, ನೀನ ಹಿಂಗ ತಪ್ಪು ದಾರಿ ಹೋಕ್ಕಿ ಅಂತ ನಾನು ಎಂದೂ ಅನ್ಕೊಂಡಿದ್ದಿದ್ದಿಲ್ಲ.
ಯವ್ವ, ನಾನು ಯಾವ ತಪ್ಪು ದಾರಿಗೂ ಹೋಗಿಲ್ಲ. ನನ್ನ ಪರಿಸ್ಥಿತಿ ಹಂಗಿತ್ತು ಬೇ. ಏನಾತೋ ಏನೋ ನನಗೊಂದು ಗೊತ್ತಾಗಿಲ್ಲ.
ಪಾಪ ಹಾಲ್ ಕುಡಿಯ ಕೂಸು ಬಾಯಾಗ ಬಟ್ಟಿಟ್ರ ಕಡ್ಯಾಕ ಬರಂಗಿಲ್ಲ ನೋಡು. ನೀ ಹೇಳಕತ್ತಿ ಇಲ್ಲೇ ಯಾರು ನಂಬೋರಿಲ್ಲ. ಮದ್ವಿ ಮಾಡ್ಕೊಂಡು ಬಂದಿದಿ, ನೀ ಏನ ಆಟದಾಗ ಸೋತ್ ಬಂದಿಲ್ಲ. ಅಲ್ಲ, ನಿನಗಂತ್ರು ಮಾನ ಮರ್ಯಾದೆ ಇಲ್ಲ. ನಿಮ್ಮಣ್ಣಂದು ನಂದು ಹೋಗ್ಲಿ, ಮಾವಾರ್ದು ಅತ್ತಿಯರ್ದು ಮಾನ ಮರ್ಯಾದೆ ಬೀದಿಯಾಗ ತಂದು ನಿಲ್ಸಿ ಅಲ್ಲ.
ಅದಕ್ಕೆ ಮಾರ, ನಿಮಗ ಪೂರ್ತಿ ವಿಷಯ ಗೊತ್ತಿಲ್ದ ಏನೇನೋ ಬಾಯಿಗೆ ಬಂದಂಗ ಮಾತಾಡ್ಬೇಡ್ರಿ. ಇದ್ರೊಳಗ ನಂದು ಗಿರ್ಜಾ ಅವ್ರದು ಏನ್ ಒಂದು ತಪ್ಪಿಲ್ಲ. ಏನು ತಪ್ಪಿಲ್ಲ ಅಂದ್ರ ಈ ಮದ್ವಿನ ಯಾಕೆ ಮಾಡ್ಕೊಂಡ್ರಿ? ಯಪ್ಪ, ನಮ್ಮಿಬ್ಬರದು ಪರಿಸ್ಥಿತಿಗೆ ಕೈಗೊಂಬೆಯಾಗಿ ನಾವ್ ಈ ಮದ್ವಿನ ಮಾಡ್ಕೋಬೇಕಾತ.
ತಿರ್ಕಪ್ಪ, ನೀ ಯಾಕೋ ಸ್ವಲ್ಪ ದುಡ್ಕಿದಿ ಅಂತ ನನಗನ್ಸ ಕುಂತತಿ. ಒಂದೀಟ ಸಮಾಧಾನದ ವಿಚಾರ ಮಾಡಿದ್ರ
ಎಲ್ ಸಮಾಧಾನ ಮಾಡ್ಕೊಂತೀವಿ? ನಮಗಾಗಿದ್ದ ಪರಿಸ್ಥಿತಿ ಒಮ್ಮೆ ನೀ ಕೇಳಿದೆ ಅಂದ್ರ ಅವಾಗ ನಿಮಗ ಎಲ್ಲಾರ್ಗೂ ತಿಳಿತೈತಿ ನಾ ಮಾಡಿದ್ದ ಸರಿ ಅಂತ.
ಅಂದಂಗ ಚಲೋನ ಆತ ಈ ತಿರ್ಕಪ್ಪ ಅಡ್ನಾಡಿ ಕೆಲಸ ಮಾಡಿದ್ದಕ್ಕ. ಇವ್ರನ್ನ ಈ ಮನೆಯಿಂದ ಹೊರಗ್ ಹಾಕಾಕ ಇದ ಒಳ್ಳೆ ಉಪಾಯ. ಇವ್ರಿಬ್ಬರನ್ನು ಹೊರಗ್ ಹಾಕಿದ್ವಿ ಅಂದ್ರ ಈ ಮುದುಕ ಮುದುಕಿ ನಮ್ಮನ್ನೇನು ಮಾಡಕ್ಕಾಗಲ್ಲ. ಆಮೇಲೆ ಈ ಇಡೀ ಆಸ್ತಿನ ನನ್ನ ಗಂಡ ನಾನು ಇಬ್ರ ಅನುಭವಿಸ್ತೇವಿ. ಎರಡು ಮಂದಿ ಪಾಪ ಸಣ್ಣ ಹುಡುಗರು ಪರಿಸ್ಥಿತಿಗೆ ಸಿಕ್ಕು ಮದ್ವೆ ಮಾಡಿಸ್ಕೊಂಡಿರಿ. ನೀ ಹೇಳೋ ಮಾತಿಗೆ ಮಾವಾರು ಅತ್ತಿಯರು ನಂಬಬಹುದು, ನಾ ಮಾತ್ರ ನಂಬದಿಲ್ಲ ತೆಗಿ. ತಪ್ಪು ಮಾಡಿ ಮಾಡಿಲ್ಲ ಅಂತ ಸಾಧಿಸೋದು ಒಳ್ಳೇದಲ್ಲ ಮಾವಾರ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಕೊಡಕ ಬೇಕ. ನೀವ ಎಲ್ಲಾನು ತಿಳಿದವ್ರದಿರಿ. ನನ್ನಿಂತ ಯಾರಿಗೂ ಸುಖ ಇಲ್ಲ ರೀ. ನೀವು ತಿಳಿದವ್ರದಿರಿ. ತಪ್ಪು ಆಗೇತಿ ತಿರ್ಕಪ್ಪನ್ಲಿಂತ್ರ, ಆದ್ರ ಶಿಕ್ಷೆ ಕೊಡೋದು ಯಾವ ನ್ಯಾಯ? ಆಗಿದ್ದು ಆಗೇತಿ, ಮುಂದ ಹೊಸ ಜೀವನ ನಡ್ಸ್ಕೊಂತ ಹೋಗ್ಲಿ.
ಯವ್ವ, ಎಲ್ಲಾನು ನೀವ ಮಾತಾಡಕತ್ರ ನನ್ನ ಪರಿಸ್ಥಿತಿ ಯಾರಿಗೆ ಅರ್ಥ ಆಕೇತಿ? ನಾ ಹೇಳೋದನ್ನ ಸಮಾಧಾನಲಿ ಕೇಳ್ರಿ. ನೋಡ, ಹೇಳಾಕ ಕೇಳಾಕ ಇನ್ ಏನು ಉಳ್ದಿಲ್ಲ. ನಿಮ್ಮಿಬ್ರಿಗೆ ಈ ಮನ್ಯಾಗ ಜಾಗ ಇಲ್ಲ.
ಅಬ್ಬಾ, ಎಲ್ಲ ನಾ ಅನ್ಕೊಂಡಂಗ ಆಗ ಕುಂತತಿ ಅಲ್ರಿ. ಮನ್ಯಾಗ ಇವ್ರಿಬ್ರಿಗೆ ಜಾಗ ಇಲ್ಲಂದ್ರ ಅವ್ರು ಹೋಗುದರ ಎಲ್ಲಿ ಹೋಗ್ಬೇಕ?
ನೋಡ, ಇದ್ರೊಳಗ ನೀ ಬಾಯ್ ಹಾಕ್ಬೇಡ. ಅದು ಇವ್ರಿಬ್ರು ವೈಯಕ್ತಿಕ ವಿಷಯ. ಎಲ್ಲಿ ಹೋಗ್ತಾರೋ, ಏನ್ ಮಾಡ್ತಾರೋ, ಹೆಂಗಿರ್ತಾರೋ ಅನ್ನೋದು. ಅದನ್ನ ಕಟ್ಕೊಂಡ ನಮಗೇನೋ ಆಗ್ಬೇಕಾಗಿಲ್ಲ.
ಇದಕ್ಕ ನಾ ಒಪ್ಪಂಗಿಲ್ಲ. ಅವನು ಈ ಮನಿ ಮಗ ಅದಾನ. ಮನಿ ಬಿಟ್ಟು ಮಗನ್ನ ಸೊಸಿನ ಹೊರಗೆ ಹಾಕಿದ್ರ ನನ್ನ ಮನಸ್ಸು ಒಪ್ಪೋದಿಲ್ಲ.
ನೋಡು, ನಿನ್ನ ಮನಸ್ಸಿನ ತಕ್ಕಂಗ ಇಲ್ಲಿ ಯಾವ್ದು ನಡೆಯಂಗಿಲ್ಲ. ಈಗಿಂದ ಈಗ ಇವ್ರಿಬ್ರು ಮನೆಯಿಂದ ಹೊರ ಕಳಸ. ಈ ಮನ್ಯಾಗ ಇವ್ರಿಗೆ ಜಾಗ ಇಲ್ಲ. ಇವ್ರು ಮಾಡಿರೋ ತಪ್ಪಿಗೆ ಇದ ನಾ ಕೊಡ್ತಾ ಇರೋ ಶಿಕ್ಷೆ.
ಅವ್ರಿಗೆ ಈ ಮನೆ ಜಾಗ ಇಲ್ಲಂದ್ರ ನಾನು ಇರೋದಿಲ್ಲ.
ಯವ್ವ ಬೇಡ, ನೀವೆಲ್ಲಾರು ಆರಾಮಾಗಿರ್ರಿ. ನಾನು ಗಿರ್ಜಾ ಅವರು ಈ ಮನಿ ಬಿಟ್ಟು ಹೊರಗೆ ಹೋಗ್ತೀವಿ. ನನ್ ಸಂಬಂಧ ನೀವಿಬ್ರು ಜಗಳ ಮಾಡೋದು ಬೇಡ. ಗಿರ್ಜಾ ಅವ್ರ ಬರ್ರಿ, ಹೋಗುನು.
ನನ್ನ ಸಂಬಂಧ ನಿಮಗೆ ಈ ಪರಿಸ್ಥಿತಿ ಬಂತ. ನಾನ ಈ ಮನಿ ಬಿಟ್ಟು ಎಲ್ಲರೂ ಹೋಗ್ತೇನಿ, ನೀವೆಲ್ಲರೂ ಆರಾಮಾಗಿರ್ರಿ.
ಗಿರ್ಜಾ ಅವ್ರ, ನಿಮ್ಮ ಕೊಳ್ಳಿಗೆ ಯಾವಾಗ ಮೂರ್ ಗಂಟೆ ಹಾಕಿದ್ನೋ ನಿಮ್ ಜವಾಬ್ದಾರಿ ನನ್ನ ತಲೆ ಮೇಲೆ ಐತಿ. ನಾನು ನಿಮಗೆಲ್ಲೇ ಮರ್ಯಾದೆ ಇಲ್ಲೋ ಅಲ್ಲೇ ನಾನು ಇರೋದಿಲ್ಲ, ನಿಮ್ಮನ್ನು ಇರಾಕ್ ಬಿಡೋದಿಲ್ಲ. ಹುಟ್ಸಿದ ದೇವ್ರಂತೂ ಹುಲ್ಲು ಮಾತ್ರ ತಿನ್ಸೋದಿಲ್ಲ. ಬರ್ರಿ, ಮೊದ್ಲ ಈ ಮನೆಯಿಂದ ಹೊರಗೆ ಹೋಗುನು.
ತಿರ್ಕಪ್ಪ ತಡಿಯಯ್ಯಪ್ಪ, ಹಿಂಗ ಸಿಟ್ಟು ಮಾಡ್ಕೊಂಡು ಮನಿ ಬಿಟ್ಟು ಹೋಗ್ಬೇಡ.
ಯವ್ವ, ನನ್ನ ತಡ್ಯಾಕ್ ಹೋಗ್ಬೇಡ. ನಿನ್ ನೋಡುವಂಗಾದ್ರ ಹೊರಗ್ ನಿಂತು ಕರಿತೀನಿ, ಬಂದು ಎರಡು ಮಾತಾಡುವಂತಿ. ನಾ ಮಾತ್ರ ಅಪ್ಪ ಈ ಮನಿಗೆ ಹೊಳ್ಳಿ ಬಾ ಅನ್ನ ಮಟನು ಕಾಲಿಡಂಗಿಲ್ಲ.
ತಿರ್ಕಪ್ಪ ನಿಂದ್ರಯ್ಯಪ್ಪ, ಹೋಗ್ಬೇಡ. ನೋಡಿದ್ರಲ್ಲ ಸ್ನೇಹಿತರೆ, ಪಾಪ ತಿರ್ಕಪ್ಪನ ಗಿರ್ಜಾವನ್ನ ಹೆಂಗ ಮನೆಯಿಂದ ಹೊರಗೆ ಹಾಕಿದ್ರು ಅಂತ. ವೀಕ್ಷಕರೇ, ಆ, ನಿಮ್ಮ ಅನಿಸಿಕೆಯನ್ನ ತಿಳಿಸ್ತೀರಿ, ನನಗಂತೂ ತುಂಬಾ ಖುಷಿ ಆಯ್ತು. ಆದ್ರೆ ಈ ಕಥೆಯೊಳಗ ಈ ಒಂದು ಸನ್ನಿವೇಶ ಮುಖ್ಯವಾಗಿ ಐತಿ ಸ್ನೇಹಿತರೆ. ಯಾಕಂದ್ರೆ ಕೆಲವೊಂದು ಕಡೆ ಇನ್ನೂ ಜನ ಹಿಂದುಳ್ಕೊಂಡಾರ. ಸೊ ಅವರು ಈಗಿನ ಒಂದು ಜೀವನ ಶೈಲಿಗೆ ತಕ್ಕೊಂಡ್ ತಕ್ಕಂತೆ ಆ, ಮುಂದೆ ಹೋಗ್ಬೇಕು ಅಂತ ಹೇಳಿ ಇದೊಂದು ತಿಳುವಳಿಕೆ ಜನರಲ್ಲಿ ಮೂಡ್ಲಿ ಅಂತ ಈ ತರ ವಿಡಿಯೋ ಮಾಡೋದು. ಸೊ ಈ ವಿಡಿಯೋನ ಮುಂದೆ ಹೋಗ್ತಾ ಹೋಗ್ತಾ ನೋಡ್ದ ನೋಡ್ದಂಗ ನಿಮಗ ಅರ್ಥ ಆಕೇತಿ. ಅದಕ್ಕೆ ತಮ್ಮೆಲ್ಲರಲ್ಲಿ ನಾ ಕೇಳ್ಕೊಳ್ಳೋದು ಇಷ್ಟ, ದಯಮಾಡಿ ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಸೊ ನಿಮಗೆ ಪೂರ್ತಿ ಕತೆ ಅರ್ಥ ಆಗ್ತಾ ಹೋಗ್ತೈತಿ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮನ್ನ ಬೆಳೆಸೋದಕ್ಕೆ ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಸಿಂಪಲ್ ಆಗಿದೆ ಸ್ನೇಹಿತರೆ, ಕಮೆಂಟ್ ಸೆಕ್ಷನ್ ಹೋಗ್ರಿ, ಕಮೆಂಟ್ ಸೆಕ್ಷನ್ ಅನ್ನ ಸ್ವೈಪ್ ಮಾಡ್ರಿ, ಅಲ್ಲಿ ಹೈಪ್ ಅಂತ ನಿಮಗೆ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ಸೊ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ರಿ, ಅಂದ್ರೆ ನಮ್ಮ ವಿಡಿಯೋಕ್ಕೆ ನೀವು ಹೈಪ್ ಮಾಡ್ದಂಗೆ ಆಕೈತಿ. ಜೊತೆಗೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹಂಗ ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ದಯವಿಟ್ಟು ನಮ್ಮ ಹಳ್ಳಿ ಕಿಡ್ಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.